Eighth Pay Commission ಸರ್ಕಾರಿ ನೌಕರರ ಪಿಂಚಣಿ ತುಟ್ಟಿಭತ್ಯೆ ನಿರೀಕ್ಷೆಗಳು, ಆಯೋಗ ಜಾರಿಯ ಅಂಶಗಳು. ಬೆಂಗಳೂರು: ಕೇಂದ್ರ ಸರ್ಕಾರಿ ನೌಕರರ ಎಂಟನೇ ವೇತನ ಆಯೋಗದ ಜಾರಿ ನಂತರ ಆಗಬಹುದಾದ ವೇತನ ಹೆಚ್ಚಳ, ತುಟ್ಟಿಭತ್ಯೆ ಏರಿಕೆಗಳ ಮೇಲಿನ ನಿರೀಕ್ಷೆಗಳು ಮುಂದುವರೆದಿದೆ. ಎಂಟನೇ ವೇತನ ಆಯೋಗ ಅನುಷ್ಠಾನವಾಗುತ್ತಿದ್ದಂತೆ ವೇತನ ಎಷ್ಟಾಗಬಹುದೆಂದು ಲೆಕ್ಕ ಹಾಕುತ್ತಿದ್ದಾರೆ. ಹಂತ ಹದಿನೆಂಟರ ವೇತನ ಮೂವತ್ನಾಲ್ಕು ಸಾವಿರದ ಐದುನೂರ ಅರವತ್ತು ಹೆಚ್ಚಾದರೆ ರೂ. ನಾಲ್ಕು ಪಾಯಿಂಟ್ ಎಂಟು ಲಕ್ಷಕ್ಕೆ ತಲುಪಬಹುದು ಎಂದು ಅಂದಾಜಿಸಲಾಗಿದೆ. ಈ ವರ್ಷದ ಜುಲೈ ತುಟ್ಟಿಭತ್ಯೆ ಹೆಚ್ಚಳದಲ್ಲಿರುವ ಕೇಂದ್ರ ಸರ್ಕಾರಿ ನೌಕರರು ಮುಂದಿನ ದಿನಗಳಲ್ಲಿ ತಮ್ಮ ವೇತನ ಹಾಗೂ ಪಿಂಚಣಿಗಳು ಎಷ್ಟು ಹೆಚ್ಚಾಗಲಿದೆ, ಸಂಭಾವ್ಯ ಪರಿಷ್ಕರಣೆ ಬಗ್ಗೆ ಇನ್ನಿಲ್ಲದ ನಿರೀಕ್ಷೆ ಹೊಂದಿದ್ದಾರೆ. ಎಂಟನೇ ವೇತನ ಆಯೋಗ ನೌಕರರ ವೇತನದಲ್ಲಿ ಗಮನಾರ್ಹ ಬದಲಾವಣೆ ತರುವ ಸಾಧ್ಯತೆ ಇದೆ ಎಂಬ ವಿಶ್ವಾಸ ಅವರಲ್ಲಿದೆ. ವೇತನ ಆಯೋಗದ ಅಡಿ ಹೆಚ್ಚಾಗುವ ವೇತನ ಏರಿಕೆಯು ಕೇಂದ್ರದ ನೂತನ ಏಕೀಕೃತ ಪಿಂಚಣಿ ಯೋಜನೆ ಯುಪಿಎಸ್ ಪಿಂಚಣಿಗಳ ಮೇಲೆ ತೀವ್ರ ಪರಿಣಾಮ ಬೀರಲಿದೆ. ಹೀಗಾಗಿ ನೌಕರರ ಲೆಕ್ಕಾಚಾರಗಳು ಜೋರಾಗಿಯೇ ಇವೆ. ಆದರೆ ಸದ್ಯ ಎಂಟನೇ ವೇತನ ಆಯೋಗ ನಮ್ಮ ಮುಂದಿಲ್ಲ ಎಂದು ಸರ್ಕಾರ ತಿಳಿಸಿದೆ. ಹೀಗಿದ್ದರೂ ಆಯೋಗಕ್ಕೆ ಅನುಮೋದನೆ ನೀಡಿದರೆ ಕೆಲವು ಶಿಫಾರಸುಗಳನ್ನು ಸೇರಲು ಒತ್ತಾಯಿಸಬಹುದೆಂಬುದು ನೌಕರರ ಅಭಿಪ್ರಾಯವಾಗಿದೆ. ನಿರೀಕ್ಷಿತ ವೇತನ ಮತ್ತು ಪಿಂಚಣಿ ಪರಿಷ್ಕರಣೆ. ಎಂಟನೇ ವೇತನ ಆಯೋಗಕ್ಕೂ ಮೊದಲಿದ್ದ ವೇತನ ಆಯೋಗಗಳು ಶಿಫಾರಸು ಮಾಡಿದ ಹೆಚ್ಚಳದಂತೆಯೇ ಮೂಲ ವೇತನವೂ ಶೇಕಡಾ ಇಪ್ಪತ್ತರಿಂದ ಮೂವತ್ತರಷ್ಟು ಏರಿಕೆ ಆಗಬಹುದು ಎಂದು ವಿಶ್ಲೇಷಿಸಲಾಗಿದೆ. ಇನ್ನು ನೌಕರರ ಮೂಲ ವೇತನದಿಂದ ಪರಿಷ್ಕರಣೆ ವೇಳೆ ಫಿಟ್ಮೆಂಟ್ ಅಂಶ ಮೂರು ಪಟ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ಎನ್ನಲಾಗಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ಆಯೋಗ ಜಾರಿ. ಎಂಟನೇ ವೇತನ ಆಯೋಗದ ಅನುಷ್ಠಾನದ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಇಲ್ಲದಿದ್ದರೂ ಸಹಿತ ತಜ್ಞರ ಪ್ರಕಾರ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ರಚನೆ ಆಗಬಹುದೆಂದು ಹೇಳಲಾಗುತ್ತಿದೆ. ಆಗ ಅನುಮೋದನೆ ನೀಡಿ ಹಾಲಿ ಏಳನೇ ವೇತನ ಆಯೋಗ ಅಂತ್ಯವಾಗುತ್ತಿದ್ದಂತೆ ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ಜಾರಿ ಮಾಡಬಹುದು ಎಂದು ಅಂದಾಜಿಸಲಾಗಿದೆ. ಸದ್ಯ ಏಳನೇ ವೇತನ ಆಯೋಗ ಜಾರಿಯಾಗಿ ಎಂಟೂವರೆ ವರ್ಷಗಳು ಕಳೆದಿವೆ. ಪಿಂಚಣಿ ಪರಿಷ್ಕರಣೆ ಅಂಶ. ಪಿಂಚಣಿದಾರರು ಭವಿಷ್ಯದಲ್ಲಿ ಪಿಂಚಣಿಗಳಲ್ಲಿ ಅನುಗುಣವಾದ ಹೆಚ್ಚಳ ನಿರೀಕ್ಷಿಸಬಹುದು. ಇದು ಪರಿಷ್ಕೃತ ವೇತನ ಶ್ರೇಣಿಗಳೊಂದಿಗೆ ಸಮಾನತೆಯನ್ನು ಕಾಯ್ದುಕೊಳ್ಳುವ ಸಾಧ್ಯತೆ ಇದೆ. ಇದು ನಿವೃತ್ತ ಸರ್ಕಾರಿ ನೌಕರರಿಗೆ ಹಣದುಬ್ಬರ, ಅಧಿಕ ವೆಚ್ಚ ಸರಿದೂಗಿಸುವಂತಹ ಪರಿಹಾರ ಸಿಗಬಹುದು. ತುಟ್ಟಿಭತ್ಯೆ ಡಿಎ ಹೆಚ್ಚಳದ ಅಂಶ. ಕೇಂದ್ರ ಸರ್ಕಾರ ನೌಕರರಿಗೆ ಸಂಬಳದ ನಿರ್ಣಾಯಕ ಅಂಶವಾಗಿರುವ ತುಟ್ಟಿಭತ್ಯೆ ಗ್ರಾಹಕ ಬೆಲೆ ಸೂಚ್ಯಂಕದಲ್ಲಿನ ಬದಲಾವಣೆಗಳನ್ನು ಹೆಚ್ಚು ನಿಖರವಾಗಿ ಪ್ರತಿಬಿಂಬಿಸಲು ವರ್ಧಿತ ಲೆಕ್ಕಾಚಾರದ ವಿಧಾನಗಳನ್ನು ಕಾಣಬಹುದು.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.